Hello friends, welcome to Kanamadi Institute YouTube channel. ನೋಡಿ, ಇವತ್ತಿನ ಪ್ರಜಾವಾಣಿ ಪೇಪರ್ ಒಳಗೆ ಯಾರ್ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಓದ್ತಿದ್ದೀರಾ, very very important friends, that too upcoming P S I and K A S exam. ಅದರೊಳಗೂ ಪ್ರಬಂಧ ಬರೀಲಿಕ್ಕೆ ನಿಮಗೆ ಸಿಕ್ಕಾಪಟ್ಟೆ ಉಪಯೋಗ ಆಗುವಂಥ ಒಂದು ಆರ್ಟಿಕಲ್ ಬಂದಿದೆ. Uttarakhand is the first state in India to im introduce uniform civil code. ಏಕರೂಪ ನಾಗರಿಕ ಸಂಹಿತೆಯನ್ನು ಜಾರಿಗೆ ತಂದ ಸ್ವತಂತ್ರ ಭಾರತದ ಮೊದಲ ರಾಜ್ಯ ಅಂದರೆ ಅದು ಉತ್ತರಾಖಂಡ್ ಆಗಿದೆ. ಆ್ಯಂಡ್ ಉತ್ತರಾಖಂಡದೊಳಗೆ ಏನೇನೆಲ್ಲ ಯು ಸಿ ಸಿ ಅಂದರೆ ಏನು, ಏನು ಜಾರಿಗೆ ತಂದಿದ್ದಾರೆ ಅನ್ನೋದನ್ನು ಆಲ್ರೆಡಿ ನಮ್ಮ ಚಾನಲಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್ ಅಥವಾ ಏಕರೂಪ ನಾಗರಿಕ ಸಂಹಿತೆ ಅಂದರೆ ಏನು, ಇದನ್ನು ಯಾಕೆ ಜಾರಿಗೆ ತರಬೇಕು, ಜಾರಿಗೆ ತಂದರೆ ಆಗುವಂಥ ತೊಂದರೆಗಳೇನು, ಅದರ ಡೀಟೇಲ್ಡ್ ವಿಡಿಯೋನ ನಾನು ಮಾಡಿದ್ದೀನಿ. ಅದನ್ನು ನಾನು ಟೆಲಿಗ್ರಾಮಲ್ಲೂ ಕೂಡ ನಿಮಗೆ ಲಿಂಕ್ನ ಹಾಕ್ತೀನಿ ಫ್ರೆಂಡ್ಸ್. ಪ್ರಬಂಧಗಳನ್ನ ಬರೀಲಿಕ್ಕೆ ಇದಕ್ಕಿಂತನೂ ಬೆಸ್ಟ್ ಸೋರ್ಸ್ ನಿಮಗೆ ಬೇಕಾಗಿಲ್ಲ. ನೋಡಿ, ಉತ್ತರಾಖಂಡದಲ್ಲಿ ಈ ಒಂದು ಯೂನಿಫಾರ್ಮ್ ಸಿವಿಲ್ ಕೋಡ್ ತಂದಿರುವಂಥ ಅದರೊಳಗೂ ಇರುವಂಥ ಪ್ರಾವಿಷನ್ಸ್ಗಳನ್ನು ಆಳ ಮತ್ತು ಅಗಲ ಅಂತ ಹೇಳ್ಬಿಟ್ಟು ಆರ್ಟಿಕಲ್ ಏನು ಬಂದಿದೆ, ಇದನ್ನು ನೀವು ಕೂಡ ಓದಿ. ನಾನು ಆಲ್ರೆಡಿ ಆ ವಿಡಿಯೋದೊಳಗೂ ಹೇಳಿದ್ದೀನಿ, ಇಲ್ಲಿ ಕೂಡ ಹೇಳ್ತಾ ಇದ್ದೀನಿ. ನೋಡಿ, ಫಸ್ಟ್ ಪ್ರಾವಿಷನ್ ಏನು ಹೊಸದಾಗಿ ಉತ್ತರಾಖಂಡದೊಳಗೆ ತಂದಿರುವಂಥ ಈ ಒಂದು ಯೂನಿಫಾರ್ಮ್ ಸಿವಿಲ್ ಕೋಡಲ್ಲಿ ಏನಿದೆ, ಮದುವೆ ಆಗಿದ್ದನ್ನು ಕಂಪಲ್ಸರಿಯಾಗಿ ನೋಂದಣಿ ಮಾಡಬೇಕು ಅಂತ ಇದೆ. ಈಗ ನೀವು ಕೇಳ್ಬೋದು, ಸರ್ ಈಗ ನೋಂದಣಿ ಮಾಡೋದು ಮ್ಯಾಂಡೇಟರಿ ಇಲ್ವಾ ಅಂತ. ಎಸ್, ಈಗಲೂ ಕೂಡ ನೋಂದಣಿ ಮಾಡಬೇಕು ಅಂತ ಇದೆ, ಆದರೆ ಇಲ್ಲಿ ನೋಂದಣಿಯನ್ನು ಮಾಡೋದನ್ನು ಕಂಪಲ್ಸರಿಯಾಗಿ ಮಾಡಿದ್ದಾರೆ. Okay, so at any cost ನೀವು ಮದುವೆ ಆದಮೇಲೆ ನೋಂದಣಿನ ಮಾಡಲೇಬೇಕು. ಆಮೇಲೆ ಇನ್ನೊಂದೇನು ಜಾರಿಗೆ ತಂದಿದ್ದಾರೆ ಅಂದರೆ, ಗಂಡು ಮತ್ತು ಹೆಣ್ಣಿನ ವಯಸ್ಸಿನಲ್ಲಿ ಬದಲಾವಣೆ ಮಾಡಿಲ್ಲ, ಇದರೊಳಗೆ ಏನೂ ಬದಲಾವಣೆ ಆಗಿಲ್ಲ. ಗಂಡು ಮಕ್ಕಳಿಗೆ ಇಪ್ಪತ್ತೊಂದು ವರ್ಷ, ಹೆಣ್ಣು ಮಕ್ಕಳಿಗೆ ಹದಿನೆಂಟು ವರ್ಷ. ಓಕೆ, ಅದು ಆದಮೇಲೆ ವಿವಾಹ ನೋಂದಣಿಯನ್ನು ಕಂಪಲ್ಸರಿಯಾಗಿ ಮಾಡಿದ್ದಾರೆ. ನೋಡಿ, ನನಗನ್ಸುತ್ತೆ ಗೈಸ್, ಈ ಯೂನಿಫಾರ್ಮ್ ಸಿವಿಲ್ ಕೋಡ್ ಅಥವಾ ಏಕರೂಪ ನಾಗರಿಕ ಸಂಹಿತೆ ಉಪಯೋಗ ಯಾವಾಗ ಆಗ್ತಿತ್ತು ಅಂದರೆ, ಅಟ್ಲೀಸ್ಟ್ ಗರ್ಲ್ಸ್ ಏಜನ್ನು ಹದಿನೆಂಟು ಇದ್ದಿದ್ದನ್ನು ಇಪ್ಪತ್ತೊಂದು ಮಾಡಬೇಕಾಗಿತ್ತು. ಅದು ಏನು ಹೊಸ ಕಾನೂನನ್ನು ತರ್ತಿದ್ದಾರೆ, ಹೊಸದಾಗಿ ಮಹಿಳಾ ಪರವಾದಂಥ ಕಾನೂನನ್ನು ತರ್ತಾರೆ ಅಂತ ಅನಿಸ್ತಿತ್ತು. ಇದರೊಳಗೆ ಏನು ಏನು ಹೊಸದಿದೆ ಹೇಳಿ ನೋಡೋಣ. ಇಪ್ಪತ್ತೊಂದು ವರ್ಷ ಹುಡುಗರಿಗಾಗಿರ್ಬೇಕು, ಹದಿನೆಂಟು ವರ್ಷ ಹುಡುಗಿಯರಿಗಾಗಬೇಕು, ಈಗೂ ಕೂಡ ಅಷ್ಟೇ ಇದೆ ಅಲ್ವಾ? ಓಕೆ, ಆಮೇಲೆ ಎರಡು ತಿಂಗಳ ಒಳಗಾಗಿ ತಮ್ಮ ವ್ಯಾಪ್ತಿಯ ನೋಂದಣಾ ಕಚೇರಿಗೆ ಹೋಗಿ ನೋಂದಣಿ ಮಾಡಬೇಕು, ಇಲ್ಲ ಅಂದರೆ ಹತ್ತು ಸಾವಿರ ರೂಪಾಯಿ ದಂಡ ಅಥವಾ ಮೂರು ತಿಂಗಳು ಜೈಲು ಶಿಕ್ಷೆ ಅಂತೆ. ಓಕೆ, ಆಮೇಲೆ ವಿವಾಹ ನೋಂದಣಿ ಸಮಯದಲ್ಲಿ ವಧುವರರ ಉದ್ದೇಶಪೂರ್ವಕವಾಗಿ ತಪ್ಪು ಮಾಹಿತಿ ನೀಡಿದರೆ ಅದಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಅಂತೆ. ಭಾರತದೊಳಗೆ ಇದು ಎಷ್ಟರ ಮಟ್ಟಿಗೆ ಇಫೆಕ್ಟಿವ್ ಆಗುತ್ತೆ ನೋಡೋಣ ಫ್ರೆಂಡ್ಸ್. ಓಕೆ, ಮತ್ತು ಈ ಸಂಹಿತೆ ಜಾರಿಗೆ ಬರುವ ಮೊದಲೇ ಮದುವೆಯಾಗಿದ್ದವರು ಕೂಡ ಸಂಹಿತೆ ಜಾರಿಗೆ ಬಂದು ಆರು ತಿಂಗಳ ಒಳಗಾಗಿ ಘೋಷಣಾ ಪತ್ರವನ್ನು ಸರ್ಕಾರಕ್ಕೆ ಸಲ್ಲಿಸಬಹುದು.
ಆಮೇಲೆ ನೋಡಿ, ಆಯಾ ಧರ್ಮೀಯರು ಸಮುದಾಯದವರು ತಮ್ಮ ಧಾರ್ಮಿಕ ಸಂಪ್ರದಾಯ ಸಂಸ್ಕೃತಿ ಅನುಸಾರವೇ ಮದುವೆ ಮಾಡಿಕೊಳ್ಳುವುದಕ್ಕೆ ಕಾನೂನು ಅವಕಾಶ ಕಲ್ಪಿಸಿದೆ. ಮದುವೆ ನಿಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು, ಆದರೆ ರಿಜಿಸ್ಟ್ರೇಷನ್ ಮಾತ್ರ ಕಂಪಲ್ಸರಿಯಾಗಿ ಮಾಡಬೇಕು. Okay, that is the rule. Next, ಮದುವೆ ರೀತಿಯಲ್ಲಿಯೇ ಸಂಹಿತೆ ಜಾರಿಗೆ ಬಂದ ನಂತರ ವಿಚ್ಛೇದನ ಆಗಿದ್ದರೆ, ನೋಡಿ ಎದಕ್ಕೆ ರಿಜಿಸ್ಟ್ರೇಷನ್ ಮಾಡಬೇಕು, ನಾಳೆ ವಿಚ್ಛೇದನ ಅಂತ ಆದಾಗ ಸೊ ಕಾನೂನಿನ ಪ್ರಕಾರ ಫೈಟ್ ಮಾಡಲಿಕ್ಕೆ ಇದರ ಅವಶ್ಯಕತೆ ಇದೆ. ವಿಚ್ಛೇದನಕ್ಕೆ ಏನು ನಿಯಮ ನೋಡಿ, ಇವನ್ ವಿಚ್ಛೇದನ ಇವತ್ತು ನಮ್ಮ ದೇಶದೊಳಗೆ ಅತಿ ಹೆಚ್ಚು ವಿಚ್ಛೇದನಗಳು ಆಗ್ತಾ ಇರೋದನ್ನು ಕಾಣ್ತೀವಿ ಫ್ರೆಂಡ್ಸ್. ವಿಚ್ಛೇದನ ಪ್ರಕರಣಗಳು ಅತಿ ಹೆಚ್ಚಾಗ್ತಾ ಇದ್ದಾವೆ ನೋಡಿ. ವಿಚ್ಛೇದನಗಳಿಗೆ ಬಂದಾಗ ಕೋರ್ಟ್ ಆದೇಶವಿಲ್ಲದೆ ಯಾವ ಮದುವೆಯೂ ಅನುರ್ಜಿತವಾಗದು. ಕೋರ್ಟ್ ಕಂಪಲ್ಸರಿ ಕೋರ್ಟಿಂದನೇ ವಿಚ್ಛೇದನ ಆಗಬೇಕು. ನಿಯಮ ಉಲ್ಲಂಘಿಸಿದರೆ ಮೂರು ವರ್ಷ ಅವ್ರಿಗೆ ಶಿಕ್ಷೆ ಕೂಡ ಆಗತ್ತೆ. ಮದುವೆಯಾಗಿ ಕನಿಷ್ಠ ಒಂದು ವರ್ಷದವರೆಗೆ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸುವಂತಿಲ್ಲ. ನೋಡಿ, ಇವತ್ತು ಒಂದೊಂದು ವಾರದೊಳಗೂ ಡೈವರ್ಸ್ ಆಗ್ತಾ ಇದ್ದಾವೆ ಫ್ರೆಂಡ್ಸ್. ಬಟ್ ಒಂದೊಂದು ವರ್ಷದವರೆಗೆ ವಿಚ್ಛೇದನಕ್ಕೆ ಯಾವುದೇ ರೀತಿಯಾದ ಅರ್ಜಿ ಸಲ್ಲಿಸುವಂತಿಲ್ಲ. This is a good rule. Okay, ಒಂದು ವೇಳೆ ಅರ್ಜಿದಾರ ತೀವ್ರ ಕಷ್ಟ ಅನುಭವಿಸಿದರೆ ಅಥವಾ ಪ್ರತಿವಾದಿಯು ತೀರಾ ದುಷ್ಟತನ ತೋರ್ಪಡಿಸಿದ ಸಂದರ್ಭದಲ್ಲಿ ಒಂದು ವರ್ಷದ ಒಳಗಾಗಿ ವಿಚ್ಛೇದನಕ್ಕೆ ಪರಿಗಣಿಸಬಹುದು. ಎನಿವೆ, ಯಾರು ನಾವು ಆರಾಮಾಗಿದ್ದೀವಿ ಅಂತ ಹೇಳ್ತಾರೆ, ವಿಚ್ಛೇದನ ಕೊಡಬೇಕು ಅಂದರೆ ನಂಗೆ ಸಿಕ್ಕಾಪಟ್ಟೆ ಕಷ್ಟ ಇದೆ ಅಂತಲೇ ಹೇಳ್ತಾರೆ. ಆಮೇಲೆ ವಿಚ್ಛೇದನವನ್ನು ಗಂಡು ಮತ್ತು ಹೆಣ್ಣು ಇಬ್ಬರು ಕೂಡ ಅವರು ಅಪ್ಲೈ ಮಾಡ್ಬೋದು. ಮಗು ಇದ್ದ ದಂಪತಿ ವಿಚ್ಛೇದನ ಪಡೆದರೆ ಮಗುವಿಗೆ ಐದು ವರ್ಷಗಳವರೆಗೆ ಅದು ತಾಯಿಯೊಂದಿಗೆ ಇರಬೇಕು ಅನ್ನುವಂಥ ನಿಯಮ ಈಗಲೂ ಕೂಡ ಇದು ನಿಯಮ ಇದೆ ಫ್ರೆಂಡ್ಸ್. ನೆಕ್ಸ್ಟ್, ಸಹಜೀವನ ನೋಂದಣಿ ಕಡ್ಡಾಯ ಇದೆ ನೋಡಿ. ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಿದಂಥ ಒಂದು ಪ್ರಾವಿಷನ್ ಅಂದರೆ ಸಹಜೀವನ ನೋಂದಣಿ ಕಡ್ಡಾಯ. ನೋಡಿ, ಭಾರತದೊಳಗೆ ಇಪ್ಪತ್ತೊಂದು ವರ್ಷ ವಯಸ್ಸಾಗಿರುವಂಥ ಹುಡುಗ ಮತ್ತು ಹದಿನೆಂಟು ವರ್ಷ ವಯಸ್ಸಾಗಿರುವಂಥ ಹುಡುಗಿ ಬೇಕು ಅಂದರೆ ಒಂದೇ ಮನೆಯೊಳಗೆ ಅವರು ಗಂಡ ಹೆಂಡತಿ ಥರ ಹೆಂಗೆ ಗಂಡ ಹೆಂಡತಿ ಇರ್ತಾರೆ ಅದೇ ಥರ ಸಹಜೀವನವನ್ನು ನಡೆಸ್ಬೋದು. ಅವ್ರ ಮನಸ್ಸಿಗೆ ಬಂದಂಗೆ ಆ ಮನೆಯೊಳಗೆ ಇರ್ಬೋದು, ಅದಕ್ಕೆ ಪರ್ಮಿಷನ್ ಕೂಡ ಇದೆ. ಆ್ಯಂಡ್ ಇತ್ತೀಚೆಗೆ ನೀವು ಬಹಳಷ್ಟು ಸೆಲೆಬ್ರಿಟಿಗಳು ಇದನ್ನು ಮಾಡೋದನ್ನು ನೋಡಿರ್ಬೋದು. ಆ್ಯಂಡ್ ಈವನ್ ಬೆಂಗಳೂರಂಥ ಊರೊಳಗೆ ಅತಿ ಹೆಚ್ಚು ಜನ ಇಂಥ ಒಂದು ವ್ಯವಸ್ಥೆಯಲ್ಲಿ ಇರೋದನ್ನು ನಾವು ಕಾಣ್ತೀವಿ ಫ್ರೆಂಡ್ಸ್. ಸಹಜೀವನ ನಡೆಸಲಿಕ್ಕೆ ಉತ್ತರಾಖಂಡದೊಳಗೂ ಪರ್ಮಿಷನ್ ಇದೆ, ಆದರೆ ನೀವು ಸಹಜೀವನ ನಡೆಸ್ತಿದ್ದೀರಾ ಅಂತ ರಿಜಿಸ್ಟ್ರೇಷನ್ ಮಾಡಬೇಕು. ಓಕೆ, ನೋಡಿ, ಇಲ್ಲಿ ಕೆಲವೊಂದಿಷ್ಟು ಜನ ಸುಪ್ರೀಂ ಕೋರ್ಟಿಗೆ ಹೋಗಿದ್ದಾರೆ. ಆ ಸುಪ್ರೀಂ ಕೋರ್ಟಲ್ಲಿ ಈ ಕೇಸ್ ಕೂಡ ಪೆಂಡಿಂಗ್ ಕೂಡ ಇದೆ ಫ್ರೆಂಡ್ಸ್. ಸಹಜೀವನ ನಡೆಸಲಿಕ್ಕೆ ಯಾಕೆ ಸರ್ಕಾರದೊಳಗೆ ನೋಂದಣಿ ಮಾಡಬೇಕು ಅನ್ನೋದು ಕೆಲವೊಂದಿಷ್ಟು ಜನರ ಪ್ರಶ್ನೆ. ಹೌದು, ರೈಟ್ ಟು ಲೈಫ್ ಅಡಿಯಲ್ಲಿ ನಮಗೆ ಖಾಸಗಿತನದ ಹಕ್ಕಿದೆ, ನನಗೆ ಹೆಂಗೆ ಬೇಕು ಹಂಗೆ ಬದುಕಲಿಕ್ಕೆ ಹಕ್ಕಿದೆ, ನಾನು ಯಾಕೆ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅನ್ನೋದು ಕೆಲವೊಂದಿಷ್ಟು ಜನರ ವಾದ. ಇನ್ನು ಕೆಲವೊಂದಿಷ್ಟು ಜನ ಏನು ಹೇಳ್ತಾರೆ ನೋಡಿ, ಸಹಜೀವನ ನಡೆಸಬೇಕಾದ್ರೆ ಮಗು ಆದರೆ ಯಾರು ನೋಡ್ಕೊಳ್ಳೋರು? That is a question mark. ಸಹಜೀವನ ನಡೆಸ್ತಾ ನಡೆಸ್ತಾ ಹುಡುಗಿ ಮರ್ಡರ್ ಆದರೆ, ಹುಡುಗಿದಷ್ಟೇ ಯಾಕೆ ಮರ್ಡರ್ ಆಗುತ್ತೆ, ಹುಡುಗಿಂದು ಹುಡುಗಂದು ಮರ್ಡರ್ ಆಗ್ಬೋದು. ಕೇರಳದೊಳಗೆ ಒಬ್ಳು ಹುಡುಗಿ ಹುಡುಗನ್ನೂ ಕೂಡ ಪಾಯ್ಸನ್ ಹಾಕಿ ಸ್ಲೋಲಿ ಸ್ಲೋಲಿ ಸಾಯೋ ಹಾಗೆ ಮಾಡಿದಾಳೆ. Okay, that is also there. And ಸಹಜೀವನ ನಡೆಸಿದಂಥ ಸಂದರ್ಭದೊಳಗೆ ಇವೆಲ್ಲ ಸಮಸ್ಯೆ ಆದರೆ ಯಾರು ಅದಕ್ಕೆ ನೋಡ್ಕೊಳ್ಳೋರು ಅನ್ನೋದು ಉತ್ತರಾಖಂಡ್ ಸರ್ಕಾರದ ಒಂದು ತರ್ಕ ಕೂಡ ಆಗಿದೆ ಫ್ರೆಂಡ್ಸ್. ಆ್ಯಂಡ್ ಸಹಜೀವನ ಯಾರು ನಡೆಸ್ತಾರೋ ಅವ್ರಿಗೆ ಅಷ್ಟು ಬುದ್ಧಿ ಇರುತ್ತೆ, ಮಕ್ಕಳನ್ನ ಮಕ್ಕಳು ಹೆಂಗಾಗ್ತವೆ, ಮಕ್ಕಳು ಆಗದೆ ಇರುವಾಗ ಏನು ಮಾಡ್ಬೋದು ಅನ್ನೋದೆಲ್ಲ ತಿಳ್ಕೊಂಡವ್ರು ಮಾತ್ರ ಸಹಜೀವನವನ್ನು ನಡೆಸ್ತಿದ್ದಾರೆ ಫ್ರೆಂಡ್ಸ್. ಆ್ಯಂಡ್ ಮೇಲ್ಮೇಲಿಂದ ಇದು ಗೊತ್ತು ಕೂಡ ಆಗುತ್ತೆ. ಇವತ್ತು ಇಂಟರ್ ಕಾಸ್ಟ್ ಮತ್ತು ಇಂಟರ್ ರಿಲಿಜಿಯಸ್, ಓಕೆ, ಧರ್ಮ, ವಿವಿಧ ಧರ್ಮಗಳ ನಡುವೆ ಏನು ಮದುವೆಗಳಾಗ್ತಿದ್ದಾವೆ ಆ್ಯಂಡ್ ಸಹಜೀವನ ನಡೆಸುವಂಥ ಸಂದರ್ಭದೊಳಗೆ ಡೆಫಿನೆಟ್ಲಿ ಧರ್ಮ ಕಂಡು ಬರುತ್ತೆ, ಅದರಿಂದ ಅದನ್ನು ತಡಿಬೋದು ಅನ್ನೋದು ಕೂಡ ಒಂದು ಏನು ವಾದ ಇರ್ಬೋದು ಫ್ರೆಂಡ್ಸ್. ಬಟ್ ಸುಪ್ರೀಂ ಕೋರ್ಟ್ ಇದರೊಳಗೆ ಇಂಟರ್ಫಿಯರ್ ಆಗ್ರಿ, ನೋಂದಣಿ ಮಾಡಿಸೋದು ಕಡ್ಡಾಯ ಅಲ್ಲ ಅಂತ ತೆಗೆದು ಹಾಕ್ರಿ ಅಂತ ಕೂಡ ಹೇಳಿದೆ. ಇನ್ ಕೇಸ್ ನೋಂದಣಿ ಮಾಡಿಸ್ಲಿಲ್ಲ ಅಂದರೆ ಜೈಲು ಶಿಕ್ಷೆಯನ್ನು ಕೂಡ ಕೊಡಲಾಗುತ್ತೆ. ಪುರುಷ ಮಹಿಳೆಯನ್ನು ಕೈ ಬಿಟ್ಟರೆ ಪರಿಹಾರ ಕೇಳಲು ಹಕ್ಕಿರ್ತದೆ, ಅದಕ್ಕೆ ನೋಂದಣಿ ಬೇಕು. ಮಕ್ಕಳೇನಾದರೂ ಹುಟ್ಟಿದರೆ ಆ ಮಕ್ಕಳಿಗೆ ಒಂದು ಏನಾದರೂ ವ್ಯವಸ್ಥೆಯನ್ನು ಮಾಡ್ಬೋದು ಅಂತ. ಸಹಜೀವನದಿಂದ ಮಕ್ಕಳು ಹುಟ್ಟಿದರೆ ತಂದೆ ಆಸ್ತಿಗೆ ಅವರು ಪಾಲುದಾರರ ಅಲ್ಲ ಅನ್ನೋದು ಈಗಿನ ಕಾನೂನಲ್ಲಿ ಇರುವಂಥದ್ದು ಫ್ರೆಂಡ್ಸ್. ಇಲ್ಲಿ ಬದಲಾವಣೆ ತರುವಂಥ ಅವಶ್ಯಕತೆ ಇದೆ. ಈ ಸಂಹಿತೆಯು ಅನೂರ್ಜಿತ ಮದುವೆ, ನ್ಯಾಯಾಲಯದ ಮೂಲಕ ಅಧಿಕೃತವಾಗಿ ಅನೂರ್ಜಿತ ಎಂದು ಘೋಷಿಸುವವರಿಗೆ, ಊರ್ಜಿತವಾಗುವವರಿಗೆ ಮದುವೆ, ಓಕೆ, ಸೊ ಇದನ್ನು ವೈಡಬಲ್ ಮ್ಯಾರೇಜ್ ಮತ್ತು ಸಹಜೀವನ ಸಂದರ್ಭದಲ್ಲಿ ಜನಿಸಿದ ಮಕ್ಕಳಿಗೆ ಕಾನೂನು ಮಾನ್ಯತೆಯನ್ನು ಕೂಡ ನೀಡುತ್ತದೆ. Okay, that's important. Next, Muslim ವೈಯಕ್ತಿಕ ಕಾನೂನು ಕೂಡ ರದ್ದು. ನೋಡಿ, ಇದರೊಳಗೆ ಪರ್ಟಿಕ್ಯುಲರ್ಲಿ ತಲಾಕ್ ಆಗಿರ್ಬೋದು ಆ್ಯಂಡ್ ನಿಕಾ ಹಲಾಲ್ ಆಗಿರ್ಬೋದು, ಇವುಗಳನ್ನೆರಡೂ ಕೂಡ ರದ್ದು ಮಾಡಲಾಗಿದೆ. ಉತ್ತರಾಖಂಡದೊಳಗೆ ಇವುಗಳನ್ನು ರದ್ದು ಮಾಡಲಾಗಿದೆ. ಮೂರು ಸರ್ತಿ ತಲಾಕ್ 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 ಅಂದು ಒಂದು ತಲಾಕನ್ನು ಅಥವಾ ಡೈವರ್ಸನ್ನು ತಗೊಳಕ್ಕಾಗೋದಿಲ್ಲ. ಸಮಾನ ಆಸ್ತಿ ಹಕ್ಕು ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಏನು ಅಂದರೆ, ಇಲ್ಲಿ ಪತ್ನಿ, ಹೆಣ್ಣು ಮಕ್ಕಳು ಸೇರಿದಂತೆ ಎಲ್ಲ ಮಕ್ಕಳಿಗೂ ಪೋಷಕರು ಸಮಾನ ಆಸ್ತಿ ಹಕ್ಕನ್ನು ಪಚ ಪರಿಚಯ ಮಾಡಿದೆ. ನೋಡಿ, ಆಲ್ರೆಡಿ ನಮ್ಮ ದೇಶದೊಳಗಿದೆ nineteen fifty five Hindu marriage act ಪ್ರಕಾರ ಹೆಣ್ಣು ಮಕ್ಕಳಿಗೆ ಆಸ್ತಿ ಕೊಡಬೇಕು, ಸಮಾನ ಹಕ್ಕು ಅಂತ ಇದೆ. ಆದರೆ ಉತ್ತರ ಉತ್ತರಾಖಂಡ ಸರ್ಕಾರದಲ್ಲಿ ಈ ಒಂದು ಏಕರೂಪ ನಾಗರಿಕ ಸಂಹಿತೆಯಲ್ಲಿ ಇದನ್ನು ಕೂಡ ಆ್ಯಡ್ ಮಾಡಲಾಗಿದೆ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್, ಗೋವಾದಲ್ಲೂ ಈ ಸಂಹಿತೆ ಇದೆ ಅಂತ ಇಲ್ಲಿದೆ. ಗೋವಾದೊಳಗೆ ಈಗ ಮಾಡಿದ್ದಲ್ಲ ಫ್ರೆಂಡ್ಸ್, ಏಯ್ಟೀನ್ ಸಿಕ್ಸ್ಟಿ ಸೆವೆನ್ರಲ್ಲಿ ಯಾವಾಗ ಪೋರ್ತುಗೀಸರಿದ್ರೋ ಆವಾಗ ಮಾಡಿದ್ದು. ಗೋವಾ ನೈನ್ಟೀನ್ ಸಿಕ್ಸ್ಟಿ ಒನ್ ಭಾರತದ ಭಾಗವಾಗಿತ್ತು. ನೈನ್ಟೀನ್ ಸಿಕ್ಸ್ಟಿ ಟೂ ಅಲ್ಲಿ ಇದು ಒಂದು ರಾಜ್ಯ ಏನಾಯಿತು, ಅವಾಗಿಂದನೂ ಕೂಡ ಅದೇ ಒಂದು ಪೋರ್ತುಗೀಸರ ಕಾನೂನನ್ನು ಮುಂದುವರಿಸಿದೆ. ಹಾಗಾಗಿ ಭಾರತೀಯರು ಇದಕ್ಕೆ ಕಾರಣ ಅಲ್ವೇ ಅಲ್ಲ. ಆದರೆ ಉತ್ತರಾಖಂಡದೊಳಗೆ ಅಂತಂದರೆ ಅದಕ್ಕೆ ಭಾರತೀಯರೇ ಕಾರಣ ಅನ್ನೋದನ್ನು ನಾವು ನೋಡ್ಬೋದು ಫ್ರೆಂಡ್ಸ್. ಯು ಜಿ ಸಿ ಜಾರಿಗೆ ಅನೇಕರು ವಿರೋಧವನ್ನು ಮಾಡ್ತಿದ್ದಾರೆ. ಎದಕ್ಕೆ ವಿರೋಧ ಮಾಡ್ತಿದ್ದಾರೆ? ನಾಲ್ಕೈದು ಪಾಯಿಂಟ್ನ ನಾನು ನಿಮಗೆ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಒಂದು ಕಡೆಯಿಂದ ಈ ಒಂದು ಏಕರೂಪ ನಾಗರಿಕ ಸಂಹಿತೆಯನ್ನು ತರ್ತೀನಿ ಅಂತ ಹೇಳ್ತಾರೆ. ಎಲ್ಲರೂ ಒಂದೇ ಕಾನೂನನ್ನು ಜಾರಿಗೆ ತರಬೇಕು ಅಂತ ಹೇಳ್ತಿದ್ದಾರೆ. ಇನ್ನೊಂದು ಕಡೆಯಿಂದ right to religion article twenty five, ಇಪ್ಪತ್ತೈದನೆಯ ವಿಧಿ, ಅದಕ್ಕೂ ಕೂಡ ಪರ್ಮಿಷನ್ ಇದೆ. ಭಾರತ ಒಂದು ಜಾತ್ಯತೀತ ರಾಷ್ಟ್ರವಾಗಿದೆ. ಇಂಥ ಒಂದು ರಾಜ್ಯದ ರಾಷ್ಟ್ರದಲ್ಲಿ ಎಸ್ ಯು ಸಿ ಸಿಯನ್ನು ತರ್ಬೋದು, ಯೂನಿಫಾರ್ಮ್ ಸಿವಿಲ್ ಕೋಡನ್ನು ತರ್ಬೋದು, ಆದರೆ ಎಲ್ಲ ಧರ್ಮೀಯರನ್ನು ಒಪ್ಪಿಸುವಂಥ ಅವಶ್ಯಕತೆ ಇದೆ. ಆಮೇಲೆ ಉತ್ತರಾಖಂಡದಲ್ಲಿ ಜಾರಿಗೆ ತಂದಂಥ ಈ ಒಂದು ಏಕರೂಪ ನಾಗರಿಕ ಸಂಹಿತೆ ಟ್ರೈಬಲ್ ಜನಕ್ಕೆ, ಬುಡಕಟ್ಟು ಜನರಿಗೆ ಅಪ್ಲಿಕಬಲ್ ಆಗೋದಿಲ್ಲ. ಬುಡಕಟ್ಟು ಜನರಿಗೆ ಏನಾದರೂ ಅಪ್ಲೈ ಮಾಡಿದರೆ ಆ್ಯಕ್ಚುಲಿ ಸಹಜೀವನ ನಡೆಸೋದಿಲ್ಲ. ನಡೆಸಬೇಕಂದ್ರೆ ನೋಂದಣಿ ಅಂತ ಎಲ್ಲಿ ಏನಿದೆ, ಇವತ್ತಿನವರೆಗೂ ನಮ್ಮ ದೇಶದೊಳಗೆ ಬಹುತೇಕ ಈ ಬುಡಕಟ್ಟು ಜನಾಂಗದವರು ಸಹಜೀವನವನ್ನೇ ನಡೆಸ್ತಾರೆ. ನಾಲ್ಕೈದು ಜನ ಜ ಜನರ ಜೊತೆಗೆ ಇರ್ತಾರೆ. ಅದು ಆದ ನಂತರ ಒಬ್ಬರನ್ನೇ ಯಾರನ್ನೋ ಮದುವೆ ಆಗ್ತಾರೆ. ನೀವೇನಾದರೂ ಸಹಜೀವನ ನಡೆಸೋದು ಮ್ಯಾಂಡೇಟ್ರಿ ಅಥವಾ ಕಂಪಲ್ಸರಿ ಅಂಥೇಳಿ ಕಾನೂನನ್ನು ತರೋದೇ ಆದರೆ ಟ್ರೈಬಲ್ ಜನ ಏನು ಮಾಡ್ತಾರೆ ಗೊತ್ತಾ? ಬರ್ಚಿ ಕುಡ್ಗೋಲು ಕೊಡ್ಲಿ ತರ್ತಾರೆ, ಊ ಅಂಥೇಳಿ ಕರೆದು ಅಟ್ಯಾಕ್ ಮಾಡೋಕೆ ನಿಂದಿರ್ತಾರೆ. That is what ಇವತ್ತು ನಕ್ಸಲಿಸಮ್ ಅನ್ನೋದು ಕೂಡ ನೀವು ಅದನ್ನು ಲಿಂಕ್ ಮಾಡ್ಬೋದು ಫ್ರೆಂಡ್ಸ್. ಉತ್ತರಾಖಂಡದಲ್ಲಿ ಜಾರಿಗೆ ತರುತ್ತಿರುವ ಸಹಿಜ ಈ ಒಂದು ಸಂಹಿತೆ ವಿರುದ್ಧ ಇವನ್ ನೋಂದಣಿಯನ್ನು ಮಾಡಿಸುವುದನ್ನು ಕಡ್ಡಾಯಗೊಳಿಸುವುದನ್ನು ಕೂಡ ಆಕ್ಷೇಪಣೆ ಮಾಡಿದ್ದನ್ನು ನಾವು ಕಾಣ್ತೀವಿ ಫ್ರೆಂಡ್ಸ್. ಓಕೆ, ಹೀಗೆ ಗೋವಾದಂಥ ಒಂದು ರಾಜ್ಯದೊಳಗೆ ಇದೆ, ಎಲ್ಲ ಕಡೆನೂ ತರಬೇಕು ಅಂತ ಬಹಳಷ್ಟು ಜನರ ಡಿಮ್ಯಾಂಡ್ ಕೂಡ ಇದೆ friends. But that is not the matter. Okay, matter is ಗೋವಾದೊಳಗೆ much more liberal minded people ಇದ್ದಾರೆ, ವಿವಿಧ ಧರ್ಮೀಯರಿದ್ದಾರೆ, ಅದರೊಳಗೂ ಡಾಮಿನೆಂಟ್ ಕಾಸ್ಟ್ ಕ್ರಿಶ್ಚಿಯನ್ಸ್ ಇದ್ದಾರೆ, ಆ್ಯಂಡ್ ಫಾರಿನ್ ಟಚ್ ಇದೆ, ವೆಸ್ಟರ್ನ್ ಕಲ್ಚರ್ ಇಂಟ್ರಾಕ್ಷನ್ ಎಲ್ಲ ಇರೋದ್ರಿಂದ ಅಲ್ಲಿ ಇದಕ್ಕೆ ಅಷ್ಟು ಸಮಸ್ಯೆ ಆಗ್ತಾ ಇಲ್ಲ ಫ್ರೆಂಡ್ಸ್. ಬಟ್ ಬೇರೆ ರಾಜ್ಯಗಳಲ್ಲಿ ಇದನ್ನು ಜಾರಿಗೆ ತರೋದು ಅಷ್ಟು ಈಸಿ ಅಲ್ಲ. ಓಕೆ, ಇದನ್ನು ಜಾರಿಗೆ ತರಲಿಕ್ಕೆ ಸರ್ಕಾರ ಮೊದಲು ಪ್ರಯತ್ನವನ್ನು ಮಾಡಬೇಕು, ಮೀನ್ಸ್ ಅವೇರ್ನೆಸ್ನ ಮೂಡಿಸ್ಬೇಕು. ಒಂದು ಧರ್ಮದವ್ರು ಅಂದ್ಕೊಂಡಿದ್ದಾರೆ ಇದು ತಪ್ಪು ಅಂತ, ಇನ್ನೊಂದು ಧರ್ಮದವ್ರು ಅನ್ಕೋತಿದ್ದಾರೆ ಅದರೊಳಗೆ ಏನು ತಪ್ಪಿದೆ ನಾವು ಇಂಟ್ರೊಡ್ಯೂಸ್ ಮಾಡ್ತೀವಿ ಅಂತ. ಓಕೆ, ಸೊ ಈ ಎರಡೂ ಧರ್ಮೀಯರ ನಡುವೆ ಡೆಫಿನೆಟ್ಲಿ ಇಂಟ್ರೊಡ್ಯೂಸ್ ಮಾಡಬೇಕು ಅಂದರೆ ಮಾಡಬಹುದು ಫ್ರೆಂಡ್ಸ್, ಮಾಡಿದರೆ ಒಳ್ಳೆಯದು, ನಮ್ಮ ದೇಶಕ್ಕೆ ಇವತ್ತು ಅವಶ್ಯಕತೆ ಇದೆ. Because Egypt ಅಂತ ದೇಶ ಆ್ಯಂಡ್ ಇಸ್ರೇಲ್ ಅಂತ ದೇಶದೊಳಗೆ ಇದನ್ನು ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ ಅಂದರೆ why not in India? But we need to convince the people. But ಇವತ್ತು ಪಾಲಿಟಿಷಿಯನ್ ಏನು ಮಾಡ್ತಿದ್ದಾರೆ ಅಂದರೆ ಕನ್ವಿನ್ಸ್ ಮಾಡೋಕ್ಕೆ ಹೋಗ್ತಾ ಇಲ್ಲ, ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ತಿದ್ದಾರೆ. ಒಂದು ಧರ್ಮದವ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ಇನ್ನೊಂದು ಧರ್ಮದವ್ರು ಇನ್ನೊಂದು ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ಸೊ ಈ ಥರ ಆದರೆ ಭಾರತದೊಳಗೆ ಏಕರೂಪ ನಾಗರಿಕ ಸಂಹಿತೆಯನ್ನು ತರೋದು ಕಷ್ಟ ಫ್ರೆಂಡ್ಸ್. ಏಕರೂಪ ನಾಗರಿಕ ಸಂಹಿತೆ ನೋಡಿ, ಒಂದು ಎಲ್ಲ ಧರ್ಮಗಳು ಇವತ್ತು ತಮ್ಮದೇ ಆದಂಥ ವೈಯಕ್ತಿಕ ಕಾನೂನುಗಳನ್ನ ಹೊಂದಿದ್ದಾರೆ. ಓಕೆ, ಮದುವೆಗೆ, ವಿಚ್ಛೇದನಕ್ಕೆ ತಮ್ಮದೇ ಆದಂಥ ಕಾನೂನುಗಳನ್ನ ಹೊಂದಿದ್ದಾರೆ. ಆದರೆ ಆದರೆ ಇವತ್ತು ಎಲ್ಲ ಕಾನೂನುಗಳನ್ನು ತೆಗೆದು ಒಂದೇ ಕಾನೂನನ್ನು ಮಾಡಬೇಕು ಅನ್ನೋದು ಸರ್ಕಾರದ ಉದ್ದೇಶ ಆಗಿದೆ. ನಿಮಗೆ ಈ ಕಂಪ್ಲೀಟ್ ಎಸ್ಸೆ ಬೇಕು ಅಂದರೆ you please watch that my complete video regarding uniform civil code. Uniform civil code ಮೇಲೆ ನನ್ನ ಕಂಪ್ಲೀಟ್ ವಿಡಿಯೋ ಇದೆ, ಅದನ್ನು ಒಂದು ಸರ್ತಿ ನೋಡೋಕ್ಕೆ ನಿಮಗೆ ಸಾಧ್ಯ ಆಗಬೇಕು. ಇದನ್ನು ನಾನು ಗ್ರೂಪ್ ಒಳಗೂ ಕೂಡ ಹಾಕ್ತೀನಿ, ಅದರ ಲಿಂಕ್ನ ಹಾಕ್ತೀನಿ. ಎಲ್ಲ ನಮ್ಮ ಐವತ್ತು ಪ್ರಬಂಧಗಳ ಪುಸ್ತಕದಲ್ಲೂ ಕೂಡ ನಿಮಗೆ ಯೂನಿಫಾರ್ಮ್ ಸಿವಿಲ್ ಕೋಡ್ ಅನ್ನುವಂಥ ಈ ಒಂದು ಇದರ ಮೇಲೆ ಏಕರೂಪ ನಾಗರಿಕ ಸಂಹಿತೆ ಮೇಲೆ ಒಂದು ಎಸ್ಸೆ ಸಿಗುತ್ತೆ ಫ್ರೆಂಡ್ಸ್. ಇದಕ್ಕೆ ನೀವು ಪ್ರಬಂಧವನ್ನು ಹೇಗೆ ಪ್ರಿಪೇರ್ ಮಾಡ್ಬೋದು, ಕೊಟೇಶನ್ ಏನು ಹಾಕ್ಬೋದು, ಪಾಸಿಟಿವ್ ಪಾಯಿಂಟ್ ಏನು, ನೆಗೆಟಿವ್ ಪಾಯಿಂಟ್ ಏನು ಅನ್ನೋದನ್ನು ಕೂಡ ಡೀಟೇಲ್ಡ್ ಆಗಿ ಕೊಟ್ಟಿದೆ. That's why this book is going to help you people. ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಇದು. ಕರೆಂಟ್ ಈ ಅಫೇರ್ಸ್ ಮತ್ತು ಓಲ್ಡ್ ಎಸ್ಸೆಗಳನ್ನ ನಿಮಗೆ ಕಂಪ್ಲೀಟ್ ಆಗಿ ಕೊಡಲಾಗಿದೆ ಫ್ರೆಂಡ್ಸ್. ಸೊ that's why ಬುಕ್ಕಿಗಾಗಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು seven eight nine two zero eight six one seven eight. Okay, ಈ ಒಂದು ನಂಬರ್ಗೆ ಫೋನ್ ಮಾಡೋದ್ರ ಮೂಲಕ ನೀವು ಈ ಒಂದು ಪುಸ್ತಕವನ್ನು ಬುಕ್ ಮಾಡ್ಬೋದು. ಅಷ್ಟೇ ಅಲ್ಲ, Kanamadi institute, K A N A M A D I, okay, Kanamadi institute ಅಂತ ಹೇಳಿಬಿಟ್ಟು ನಿಮಗೆ ಒಂದು ಆ್ಯಪ್ ಕೂಡ ಸಿಗುತ್ತೆ ಗೂಗಲ್ ಪ್ಲೇ ಸ್ಟೋರಲ್ಲಿ. ಇದರ ಅಲ್ಲಿ ಜಾಯಿನ್ ಆಗೋದ್ರ ಮೂಲಕ ನೀವು ಆನ್ಲೈನ್ ತರಗತಿಗೆ ಸೇರಿಕೊಳ್ಳಬಹುದು. ನಮ್ಮ ಆ್ಯಪ್ನಲ್ಲಿ ಈ ಪ್ರಬಂಧಗಳನ್ನು P S I paper one, okay, complete P S I paper one, essay, translation, precise writing ಮೂರೂ ಕೂಡ ಕಂಪ್ಲೀಟಾಗಿ ಕವರ್ ಮಾಡಿಕೊಡಲಾಗುತ್ತೆ friends. Last five forty five ಮತ್ತು four zero two P S I ಎಕ್ಸಾಮಲ್ಲಿ ಮೂವತ್ತಕ್ಕೂ ಹೆಚ್ಚು ಅಭ್ಯರ್ಥಿಗಳು ನಮ್ಮ ಸಂಸ್ಥೆಯಲ್ಲಿ ಓದ್ತಾ ಇರುವವರು, ಬರುವವರು, ಎಕ್ಸಾಮ್ ಬರೆದವರು ಪಾಸ್ ಆಗಿದ್ದಾರೆ. ನೀವು ಇದರ ಉಪಯೋಗ ತಗೊಳ್ರಿ. ಇದೇ ಮೂವತ್ತೊಂದರಂದು thirty one one two thousand twenty five, so ನಮ್ಮದು ಹೊಸ ಬ್ಯಾಚ್ ಪ್ರಾರಂಭ ಆಗ್ತಾ ಇದೆ, P S I second batch paper ಒಂದು. ಆ್ಯಂಡ್ ಕಲ್ಯಾಣ್ ನಗರದ ಟೆಂತ್ ಕ್ರಾಸ್ನಲ್ಲಿ ನಮ್ಮ ಸಂಸ್ಥೆ ಇದೆ. ಸೊ ಯಾರೂ ಕೂಡ ತಪ್ಪದೇನೆ ಇದರ ಒಂದು ಉಪಯೋಗವನ್ನು ತಗೊಳ್ರಿ. ಓಕೆ, ಸೊ ಇದಕ್ಕೆ ಒಂದು ಸೆಮಿನಾರ್ ಕೂಡ ಇರುತ್ತೆ, ಅದನ್ನು ನಾನು ನಿಮಗೆ ಅಟೆಂಡ್ ಮಾಡಲಿಕ್ಕೆ ಹೇಳ್ತೀನಿ ಫ್ರೆಂಡ್ಸ್. ನಮ್ಮ ಪಿ ಎಸ್ ಐ ಅಭ್ಯರ್ಥಿಗಳು ಏನು ಪಾಸ್ ಆಗಿರ್ತಾರೆ ಅವ್ರನ್ನೂ ಕೂಡ ಕರೆಸ್ತೀವಿ. And you can come and interact with them. ಅವ್ರ ಜೊತೆ ನೀವು ಮಾತಾಡ್ಬೋದು ಆ್ಯಂಡ್ ಅವ್ರಿಗೆ ಹೆಂಗೆ ಹೆಲ್ಪ್ ಆಗಿದೆ ನಮ್ಮ ಇನ್ಸ್ಟಿಟ್ಯೂಟ್ ಅಂತ ಹೇಳ್ಬೋದು. ಒಬ್ಬೊಬ್ಬರೆಲ್ಲ ಇಬ್ಬಿಬ್ರು ಮೂರು ಮೂರು ಜನ ಅವ್ರ ಫ್ರೆಂಡ್ಸು, ಅವರ ಬ್ರದರು, ಸಿಸ್ಟರು ಎಲ್ಲ ಪಾಸ್ ಆಗಿದ್ದಾರೆ ಫ್ರೆಂಡ್ಸ್. ನೀವು ಕೂಡ ಇದರ ಉಪಯೋಗವನ್ನು ತಗೋಬೋದು. ಮೂವತ್ತೊಂದನೇ ತಾರೀಕು ಬಂದು ನೀವು ಸೆಮಿನಾರ್ನ ಅಟೆಂಡ್ ಮಾಡ್ಬೋದು ನಮ್ಮ ಕಲ್ಯಾಣ್ ನಗರದ ನಮ್ಮ ಇನ್ಸ್ಟಿಟ್ಯೂಟ್ನಲ್ಲಿ. And don't forget to come guys. And it's one hour ನಿಮಗೆ ಟೈಮ್ ಇರುತ್ತೆ. ಸೊ ಆ ಟೈಮ್ ಒಳಗೆ ನೀವು ಇಂಟ್ರ್ಯಾಕ್ಟ್ ಮಾಡುವಂಥ ಒಂದು ಅವಕಾಶ ಸಿಗುತ್ತೆ. ಸೊ ಈ ಅವಕಾಶವನ್ನು ನೀವು ಯಾರೂ ಕೂಡ ತಪ್ಪಿಸ್ಕೋಬೇಡ್ರಿ. And even paper two, P S I paper two, G S paper ಟೂಗೂ ಕೂಡ ನಾನು ಟೆಸ್ಟ್ ಸೀರೀಸ್ ಲಾಂಚ್ ಮಾಡ್ತಿದ್ದೀನಿ. ಇದಕ್ಕೆ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಟಾಪಿಕ್ ವೈಸ್ ಮೀನ್ಸ್ ಒಂದು ವಾರ ಸಮಯ ಕೊಡುತ್ತೆ, ಒಂದು ಸಬ್ಜೆಕ್ಟ್ನ ಓದಬೇಕು, ಮತ್ತೆ ಒಂದು ವಾರ ಸಬ್ಜೆಕ್ಟ್, ಮತ್ತೆ ಒಂದು ವಾರ ಟೈಮ್ ಕೊಡುತ್ತೆ, ಒಂದು ಸಬ್ಜೆಕ್ಟ್ ಮೇಲೆ ಎರಡೆರಡು ಅಂದರೆ ಟೂ ಹಂಡ್ರೆಡ್ ಕ್ವಶನ್ನ ಕೊಡುತ್ತೆ. ಕಂಪ್ಲೀಟ್ಲಿ ಆ ಸಬ್ಜೆಕ್ಟ್ ಮೇಲೆ ಇರುತ್ತೆ. ನೀವು ಓದಿರೋದನ್ನು ಫಿಕ್ಸ್ ಮಾಡ್ಕೊಳ್ಳೋಕ್ಕೆ ಇದೊಂದು ಸುವರ್ಣ ಅವಕಾಶ. ಕನ್ನಡ ಆ್ಯಂಡ್ ಇಂಗ್ಲೀಷ್ ಮೀಡಿಯಮ್ನಲ್ಲಿ ನಿಮಗೆ ಕ್ವಶನ್ ಪೇಪರ್ ಇರುತ್ತೆ. This is going to help you, this is going to be game changer. ನೀವು ಎಷ್ಟು ಓದ್ತಿರೋ ಅದನ್ನು ಬಂದು ಎಕ್ಸಾಮ್ನಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ಬೋದು ಫ್ರೆಂಡ್ಸ್. ಇದ್ರ ಬಗ್ಗೆ ಪೂರ್ತಿ ಕಂಪ್ಲೀಟ್ ಅನಾಲಿಸಿಸ್ನ ನಾನು ನಿಮ್ಮ ಮುಂದೆ ವಿಡಿಯೋನ ತರ್ತೀನಿ. ಈಗ ಪೇಪರ್ ಒನ್ಗೆ ನೀವು ಜಾಯ್ನ್ ಆಗ್ಬೋದು. ಪೇಪರ್ ಟೂ ಕೂಡ definitely it is coming up in February. ಅದನ್ನು ಕೂಡ ನಾನು ಡೇಟ್ನ ಅನೌನ್ಸ್ ಮಾಡ್ತೀನಿ ಆ್ಯಂಡ್ ಅದರ ಉಪಯೋಗವನ್ನು ನೀವು ಕೂಡ ತೊಗೋಬೋದು friends. Thank you so much for watching the video. Bye, take care.